ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ದೆಹಲಿ ವಿಧಾನಸಭಾ ಚುನಾವಣೆ ಅಖಾಡ ಸಿದ್ಧ ಆಗಿದೆ. ಇವತ್ತು ಬಹಿರಂಗ ಪ್ರಚಾರ ಕೂಡ ಮುಗಿತಾ ಇದೆ. ಹಾಗಿದ್ದರೆ ದೆಹಲಿಯ ಗದ್ದುಗೆಯನ್ನು ಏರುವವರು ಯಾರು? ಈಗ ಬಂದಿರುವ ವರದಿಗಳ ಪ್ರಕಾರ there is a close fight between Aam Aadmi Party and BJP. So ಇದರಲ್ಲಿ ಇಂತಹ ಪಕ್ಷವೇ ಗೆಲ್ತಾ ಇದೆ ಅಂತ ಹೇಳೋದು ಕಷ್ಟ. ಆದರೆ ಈ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಗಮನಿಸಿದರೆ ಒಂದು ದೆಹಲಿ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಇಮೇಜನ್ನು ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ. No doubt about that. ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ಹೆಸರು ಪಡೆದವರು, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸ್ತಿದ್ದವರು ಈ ಸಂದರ್ಭದಲ್ಲಿ ಹಾಗೆ ಉಳಿದಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಜನ ಸಂಶಯದಿಂದ ನೋಡುವ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಬೇರೆ. ನಿಜವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಪ್ರಾಮಾಣಿಕರೇ, ದುಷ್ಟರೇ, ಭ್ರಷ್ಟರೇ, ಈ ಪ್ರಶ್ನೆ ಬೇರೆ ಬೇರೆ. ಆದರೆ ಒಂದು ಇಮೇಜ್ ಇದೆಯಲ್ಲ, ಅಂಥ ಒಂದು ಇಮೇಜ್ ಸೃಷ್ಟಿಯಾಗಿದೆ. ಇದರಲ್ಲಿ ಬಹುಮಟ್ಟಿಗೆ ಪಾತ್ರ ಇರುವುದು BJP. BJP ಮಾಧ್ಯಮಗಳನ್ನು ಹಿಡಿದುಕೊಂಡು ಸತತವಾಗಿ ಸತತವಾಗಿ ಯಾರ ಇಮೇಜನ್ನಾದರೂ ನಾಶಪಡಿಸಬಲ್ಲದು. ನೀವು ಸುಳ್ಳಿದೆಯಲ್ಲ, ಈ ಸುಳ್ಳನ್ನು ಸತತವಾಗಿ ಹೇಳ್ತಾ ಹೇಳ್ತಾ ಹೋದರೆ ಯಾವುದೋ ಸಂದರ್ಭದಲ್ಲಿ ಇದು ಸತ್ಯವೇನೋ ಅನಿಸೋಕೆ ಪ್ರಾರಂಭ ಆಗುತ್ತೆ. ಸ್ವಲ್ಪ ಕಾಲದ ನಂತರ ಇದು ಸತ್ಯ ಅನ್ನುವ ಭ್ರಮೆ ಆವರಿಸ್ಬಿಡುತ್ತೆ. ಆ ಕೆಲಸವನ್ನು BJP ವ್ಯವಸ್ಥಿತವಾಗಿ ಮಾಡ್ತಾ ಬಂತು ಒಂದು ಕಡೆ. ಇನ್ನೊಂದು ಕಡೆ ಕಾಂಗ್ರೆಸ್ ಬರೋಣ. ಕಾಂಗ್ರೆಸ್ ಈ ಒಂದು ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರುವ ಸಾಧ್ಯತೆ ಇಲ್ಲ. ಆದರೆ ಪಕ್ಷವನ್ನು ಉಳಿಸಿಕೊಳ್ಳುವ ಸಲುವಾಗಿಯೋ ಅಥವಾ ಕೆಲವರ ಅಹಮ್ಮಿಕೆ ಅಹಂಕಾರದ ಸಲುವಾಗಿಯೋ ಅಥವಾ the fight between Aam Aadmi ಪಕ್ಷ ಮತ್ತು ಕಾಂಗ್ರೆಸ್ ನಡುವೆ ಇರುವ ಭಿನ್ನಾಭಿಪ್ರಾಯದ ಕಾರಣಕ್ಕೂ ಕಾಂಗ್ರೆಸ್ ಸಪರೇಟಾಗಿ ಚುನಾವಣೆ ಸ್ಪರ್ಧಿಸ್ತಾ ಇದೆ. ಈ ಒಂದು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಕಾಂಗ್ರೆಸ್ ಸತತವಾಗಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಟಾರ್ಗೆಟ್ ಮಾಡಿದೆ.
ಇದು ಜನ ಹೇಗೆ ನಂಬಕ್ಕೆ? ನಿಮ್ಮದು ಇಂಡಿಯಾ ಒಕ್ಕೂಟ, ನಿಮ್ಮದೊಂದು ಒಕ್ಕೂಟ, ಜೊತೆಯಾಗಿ ಹೋಗುವವರು. ಈಗ ನೀವು ಬೈದರೆ ಜನ ಏನು ಅಂದ್ಕೋತಾರೆ? ನೀವೊಂದು ಇಂಡಿಯಾ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀರಿ, ಜೊತೆಯಾಗಿದ್ದೀರಿ, ಆದರೆ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಿ ಬಾಯಿಗೆ ಬಂದಾಗ ಅವನು ಭ್ರಷ್ಟ ಅಂತೀರಿ. ಜನ ಈ ಪ್ರಶ್ನೆಯನ್ನು ಕೇಳಿದ್ರೆ ಕಾಂಗ್ರೆಸ್ ಬಳಿ ಉತ್ತರ ಇದೆಯಾ ಅಂದರೆ, ಒಂದು ರಾಜಕಾರಣದಲ್ಲಿ ನಿಮ್ಮ ನಿಲುವಿನ ಬಗ್ಗೆ ಒಂದು ಸೈದ್ಧಾಂತಿಕ ಸ್ಪಷ್ಟತೆ ಬೇಕು. ನೀವು ಕೇಜ್ರಿವಾಲ್ನ ವಿರೋಧ ಮಾಡಿದ್ರೆ ಜೊತೆಯಾಗಿ ಕೂತ್ಕೋತೀರಿ ಯಾಕೆ ಇಂಡಿಯಾ ಒಕ್ಕೂಟದಲ್ಲಿ? ಜನ ನಿಮ್ಮ ಸಂಶಯದಿಂದ ನೋಡಲ್ವಾ? ಆ ಕನಿಷ್ಠ ಜ್ಞಾನ ಆದರೂ ಬೇಕಲ್ವಾ? ಒಂದು ಕಡೆ ಬಾಯಿ ಬಾಯಿ ಅನ್ನೋದು, ಇನ್ನೊಂದು ಕಡೆ ಬೈಕೊಂಡು ಓಡಾಡೋದು. ಸೊ ಈ ಮೂಲಕ BJPಗೆ ಬೇಕಾದಂಥ ಒಂದು ವಾತಾವರಣವನ್ನು ನೀವೇ ಸೃಷ್ಟಿಸಿಕೊಡ್ತೀರಿ, ಅದನ್ನು ಮಾಡ್ತಾ ಇದ್ದೀರಿ. ಸೊ ಅದರಿಂದ ಕಾಂಗ್ರೆಸ್ ಮಾಡುವ ಭಾಷಣಗಳೇನಿವೆ ಡೆಲ್ಲಿಯಲ್ಲಿ ಸತತವಾಗಿ ಕೇಜ್ರಿವಾಲ್ ಮೇಲೆ ದಾಳಿ ಮಾಡ್ತಾರೆ. ಆದರೆ ದೆಹಲಿ ಜನರಿಗೆ ಕೇಜ್ರಿವಾಲ್ ಏನು ಅನ್ನುವುದು ನಾವು ನಿರ್ಧರಿಸುವುದು ಹೇಗೆ? ಅವರ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಬದಲಾವಣೆಯಿಂದನ, ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿದ ಬದಲಾವಣೆಯಿಂದ, ಆಡಳಿತವನ್ನು ಜನರ ಬಳಿ ತಗೊಂಡು ಹೋಗೋದ್ರಿಂದ, ಯಾವುದರಿಂದ ಅವ್ರು ತೀರ್ಮಾನ ಮಾಡಬೇಕು? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇತ್ಯಾದಿಗಳು ಬಂದ್ಬಿಟ್ಟು ಕೇಜ್ರಿವಾಲ್ ಅವರು ಬೈದರು ಅನ್ನುವ ಕಾರಣಕ್ಕೆ ಜನ ನಂಬಬೇಕಾ? ಸೊ ಅಟ್ಲೀಸ್ಟ್ ಒಂದು ಸ್ಟ್ಯಾಂಡು, ಒಂದು ಸೈದ್ಧಾಂತಿಕ ನಿಲುಮೆ ಅನ್ನೋದು ಬೇಕಾಗುತ್ತೆ. ನಮಗೆ ವೈಯಕ್ತಿಕ ಬದುಕಿನಲ್ಲಿ ಹೇಗೆ ಬೇಕೋ ಸಾರ್ವಜನಿಕ ಬದುಕಿನ ಒಂದು ರಾಜಕೀಯ ಪಕ್ಷಕ್ಕೆ ಬೇಕು. ಕಾಂಗ್ರೆಸ್ ತೋರಿಸ್ತಾ ಇಲ್ಲ, Congress is in a dilemma ಅಂತ. ಮತ್ತು ತನ್ನ ನಿಲುವನ್ನು ಆಗಾಗ ಬದಲಿಸುವಂಥ ಅಪಾಯಕಾರಿಯಾದ ರಾಜಕಾರಣವನ್ನು ಕಾಂಗ್ರೆಸ್ ಮಾಡ್ತದೆ. ಈಗ ನಾನು ಪ್ರಚಾರದ ವಿಚಾರಕ್ಕೆ ಬರೋಣ. ಸೊ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 40 ಜನ ಸ್ಟಾರ್ ಕ್ಯಾಂಪೇನರ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರೇ ಇರಲಿಲ್ಲ. DK Shivakumar ಅವರು ಸ್ಟಾರ್ ಕ್ಯಾಂಪೇನರ್ ಆಗಿ ಪ್ರಚಾರ ಮಾಡ್ತಿದ್ರು. ಸೊ ಅಂದರೆ ಸಿದ್ದರಾಮಯ್ಯನವರಿಗಿಂತ DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡಿಗೆ ಹತ್ರ ಅನ್ನೋದು ಸರಿ, ಅದು ಅನುಮಾನ ಬೇಕಾಗಿಲ್ಲ. ಅವರು ಹತ್ತಿರ ಇದ್ದಾರೆ ನಿಜ. ಸಿದ್ದರಾಮಯ್ಯನವರು ಹತ್ತಿರ ಇಲ್ಲ ಅನ್ನೋದು ಅಷ್ಟೇ ನಿಜ. ಸೊ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ರೀತಿಯ ಭಯ ಇದೆ, ಯಾಕಂದರೆ ಅವ್ರು ಜಿ ಹುಜೂರ್ ರಾಜಕಾರಣಿ ಅಲ್ಲ. ಆದರೆ DK Shivakumar Congress ಮತ್ತು ನೆಹರು ಕುಟುಂಬದ ನಿಷ್ಠರು, ಅದಕ್ಕೆ ಅವ್ರ ಬಗ್ಗೆ ಪ್ರೀತಿ ಜಾಸ್ತಿ. ಅವರನ್ನು ಸ್ಟಾರ್ ಕ್ಯಾಂಪೇನರ್ ಆಗಿ ಕರೆಯಲಾಗಿದೆ.
ಆದರೆ ಇಲ್ಲಿರುವ ಸಮಸ್ಯೆ ಅಂದರೆ, ನೀವು ಇಡೀ ಇಂಡಿಯಾದಲ್ಲಿ ಹಿಂದುಳಿದ ವರ್ಗದ ನಾಯಕ ಅನ್ನುವ ಒಂದು ಇಮೇಜ್ ಏನಿದೆ, ಸಿದ್ದರಾಮಯ್ಯನವರ ಇಮೇಜ್ ಏನಿದೆ, ಅದನ್ನು ಕಾಂಗ್ರೆಸ್ ಬಳಸಿಕೊಳ್ಬೇಕಾಗಿತ್ತು ಅಲ್ವಾ? ಕರ್ನಾಟಕದ ಮುಖ್ಯಮಂತ್ರಿಯನ್ನು, ತೆಲಂಗಾಣದ ಮುಖ್ಯಮಂತ್ರಿಯನ್ನು ದೆಹಲಿಯಲ್ಲಿ ಪ್ರಚಾರಕ್ಕೆ ಬಳಸ್ಕೋಬೋದಾಗಿತ್ತು. ದೆಹಲಿಯಲ್ಲಿ ಕನ್ನಡಿಗರು ಇದ್ದಾರೆ, ತೆಲುಗರು ಇದ್ದಾರೆ. ಸೊ ಅದು ಪರಿಣಾಮ ಬೀರಬಹುದಾಗಿತ್ತೆ. ಆದರೆ ಕಾಂಗ್ರೆಸ್ಸನ್ನು ಬಳಸ್ಕೊಂಡಿಲ್ಲ. ಯಾಕೆ ಅಂದರೆ ನೆಹರು ಕುಟುಂಬದ ನಿಷ್ಠೆ ಮಾತ್ರ ಅವರಿಗೆ ಮುಖ್ಯವೋ, ಒಂದು ಚುನಾವಣೆಯ ಸಂದರ್ಭದಲ್ಲಿ ಒಂದು ರಾಜಕೀಯ ಪಕ್ಷ ತೆಗೆದುಕೊಳ್ಳಬೇಕಾದ ನಿಲುಮೆಗಳಿರುತ್ತಲ್ಲ, ಅದು ಮುಖ್ಯ. ಸೊ ಕಾಂಗ್ರೆಸ್ ಪಕ್ಷ, ಇಡೀ ಪಕ್ಷ ನೆಹರು ಕುಟುಂಬದ ಅಡಿಯಾಳು ಅನ್ನುವ ಏನೋ ವಾದ ಇದೆಯಲ್ಲ, ಆ ವಾದವನ್ನು ಪುಷ್ಟೀಕರಿಸುವಂಥ ವರ್ತನೆ ಕಾಂಗ್ರೆಸ್ ವರಿಷ್ಠರಿಂದ ಬಂದರೆ ಆಗ ಜನ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಯೋಚನೆ ಮಾಡಿ. ಈಗ ದೆಹಲಿ ಚುನಾವಣೆಯಲ್ಲಿ ಓಕೆ ಫೈನ್, ಶೈಲಾ ದೀಕ್ಷಿತ್ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು, ಎಲ್ಲ ಮಾಡಿದರು. ಅವರಿಗೂ ಕೂಡ ಕೊನೆ ಕಾಲದಲ್ಲಿ ಕಾಂಗ್ರೆಸ್ ವರಿಷ್ಠರ ಜೊತೆ ಭಿನ್ನಾಭಿಪ್ರಾಯಗಳಿದ್ವು, that is a different issue. So ಹಾಗೆ ಮಾಡಿದ ಕಾರಣಕ್ಕಾಗಿ ಈಗ ಇಡೀ political scenario situation is different. ನಾನು ಅದನ್ನು ಮೊದಲಿಂದ ಹೇಳ್ತೀನಿ, ನೀವು ನಿಮ್ಮ ಗುರಿ ಯಾವುದು ಅನ್ನೋದು ಸ್ಪಷ್ಟ ಇರಬೇಕು. ಗುರಿ ಮತ್ತು ತ್ಯಾಗಕ್ಕೆ ಒಂದು ಸಂಬಂಧ ಇರುತ್ತೆ. ನೀವು ಒಂದು ಗುರಿಯನ್ನು ತಲುಪಬೇಕು ಅಂತಿದ್ದಾಗ ನೀವು ತ್ಯಾಗಕ್ಕೂ ಸಿದ್ಧವಾಗಿರಬೇಕು ಅಲ್ವಾ? ತ್ಯಾಗಕ್ಕೆ ಸಿದ್ಧವಿಲ್ಲದಿದ್ದರೆ ನೀವು ಗುರಿಯನ್ನು ತಲುಪಲಾರಿ. ಕಾಂಗ್ರೆಸ್ ಪಕ್ಷದಲ್ಲೂ ಈ ತ್ಯಾಗದ ಬಗ್ಗೆ ಎಲ್ಲ ಭಾಷಣಗಳನ್ನ ಹೊಡಿತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೊಡೆದ್ರು, ಇವರು ಹೊಡೆದ್ರು, ಎಲ್ಲರೂ ಅಷ್ಟೇ. ಆದರೆ ದೆಹಲಿ ರಾಜಕಾರಣದಲ್ಲಿ, ದೆಹಲಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಇನ್ನಷ್ಟು ತ್ಯಾಗ ಮಾಡಬೇಕಾಗಿತ್ತ. ಕಾಂಗ್ರೆಸ್ನ ಗುರಿ BJP ಆಗಿದ್ದರೆ, ಮೇನ್ ಅಪೋಸಿಷನ್ ಪಾರ್ಟಿ, ಅದ್ರ ಗುರಿ BJP ಆಗಲೇಬೇಕು. ನಿಮ್ಮ BJP ನಿಮ್ಮ ಗುರಿ ಆಗಿದ್ದರೆ ನೀವು ಗೆಲ್ಲುವುದಕ್ಕಾಗಿ ಕೆಲವು ಸ್ಟ್ರಾಟಜಿಗಳನ್ನು ಅನುಸರಿಸಬೇಕು. ಅದನ್ನು ನಾನು ಕೊಡಕೊಳ್ಳುವಿಕೆ ಅಂತ ಕರೀತೀನಿ. ರಾಜಕಾರಣದಲ್ಲಿ ಈ BJPಯೇತರ ಪಕ್ಷಗಳ ನಡುವೆ ಒಂದು ಕೊಡಕೊಳ್ಳುವಿಕೆ ಇರಬೇಕು. ಯಾರು ಎಲ್ಲಿ ಪ್ರಬಲರಾಗಿದ್ದಾರೆ ಅಲ್ಲಿ ಕೊಡುವಂತಹದ್ದು, ಅದಕ್ಕೆ ಪ್ರತಿಯಾಗಿ ತೆಗೆದುಕೊಳ್ಳುವಂತಹದ್ದು. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅದು ಬಹಳ ಮುಖ್ಯವಾದ ಸಮಸ್ಯೆ ಅಂತ ಅಂದರೆ, ಅಲ್ಲಿ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಜೊತೆ ಏನಿದೆ ಪ್ರಾಬ್ಲಮ್ಗಳಿತ್ತು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಅಂತ ಅನೌನ್ಸ್ ಮಾಡಿದರೆ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಬದಲಾಗ್ತದೆ. ಕಾಂಗ್ರೆಸ್ ರೆಡಿ ಆಗಲಿಲ್ಲ. ಅಲ್ಲಿ ಕಾಂಗ್ರೆಸ್ಸಿಗೆ ಪ್ರಚಾರವನ್ನು ನೋಡೋ ಒಂದು ಆಸೆ ಬಂದ್ಬಿಡ್ತು.
ಮಹಾರಾಷ್ಟ್ರದಲ್ಲಿ. ಓಹ್, ನಾವೇ ಗೆಲ್ತೀವಿ, ನಾನಾ ಪಟೋಲೆ ಅಂತ ಅವರು ನಾನೇ ಮುಖ್ಯಮಂತ್ರಿ ಅಂತ ಹೇಳೋರು ಹೊಸ ಜುಬ್ಬ ಗಿಬ್ಬ ಹೊಲ್ಸ್ಕೊಬಿಟ್ಟು ಹೊಸ ಬಟ್ಟೆ ಹಾಕೊಂಡು ತಲೆ ಮೇಲೆ ಟೋಪಿ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಓಡಾಡೋಕ್ಕೆ ಶುರು ಹೊಡ್ಸ್ಕೊಂಡು ಹೋಯ್ತು. ಈಗ ದೆಹಲಿ ಸಿಚುವೇಶನ್, ದೆಹಲಿಯಲ್ಲಿ ಕೂಡ ಈ ಕೊಡಕೊಳ್ಳುವಿಕೆ ವರ್ಕೌಟ್ ಆಗಬೇಕಾಗಿತ್ತು ಆಮ್ ಆದ್ಮಿ ಪಾರ್ಟಿ ಆ್ಯಂಡ್ ಕಾಂಗ್ರೆಸ್ ನಡುವೆ. ಆವಾಗ ಜನ ನಂಬೋದಕ್ಕೆ ಸಾಧ್ಯ ಇತ್ತು. ಈಗ ಇಂಡಿಯಾ ಒಕ್ಕೂಟವನ್ನು ಹೇಗೆ ನಂಬ್ತೀರಿ ನೀವು? ಹೌದು, ಒಂದು ಕಡೆ ಫೈಟ್ ಮಾಡ್ತೀರಿ, ಇನ್ನೊಂದು ಕಡೆ ಒಂದು ಅಂತೀರಿ. ಯಾವುದೋ ಲೋಕಸಭಾ ಚುನಾವಣೆ ಬಂದಾಗ ಒಂದು ಅಂತೀರಿ, ವಿಧಾನಸಭಾ ಚುನಾವಣೆ ಜನರ ಕಿವಿ ಮೇಲೆ ನೀವು ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡ್ತಿದ್ದೀರಿ ಅಲ್ವಾ? ಈಗ ಇಷ್ಟೆಲ್ಲ ಮಾಡಿದ್ರಿ ಅಂತ ಇಟ್ಕೊಳ್ಳಿ. I will say scenario number 1, ಈ ಚುನಾವಣೆ ನಂತರ ಅಂದ್ಕೊಳ್ಳಿ, ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬಂತು ಒಂದು ಅಂದ್ಕೊಳ್ಳಿ, ಅವಾಗ ನಿಮ್ಮ ಪಾತ್ರ ಏನಾಗುತ್ತೆ? ಆಪ್ಷನ್ 2, ಸೀನರಿಯೋ 2, BJP ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ. ಆಗ BJP ಅಧಿಕಾರಕ್ಕೆ ಬರುವುದಕ್ಕೆ ನೀವೇ ಜವಾಬ್ದಾರರು ಅಂತ ಕಾಂಗ್ರೆಸ್ಸಿಗೆ ಅನ್ನಿಸ್ಬೇಕು ಅಲ್ವಾ? ಆವಾಗ ಏನಂತೀರಿ? ಸೀನರಿಯೋ ನಂಬರ್ 3, ಒಂದೊಮ್ಮೆ ಯಾವುದೇ ಪಕ್ಷಕ್ಕೂ ಬಹುಮತ ಬಂದಿಲ್ಲ ದೆಹಲಿಯಲ್ಲಿ, ಆಗ ಯಾವ ಪಕ್ಷ ಯಾರ ಜೊತೆಗೆ ಹೋಗುತ್ತೆ? ಆಮ್ ಆದ್ಮಿ ಪಾರ್ಟಿಗೂ BJP ಜೊತೆ ಹೋಗೋಕ್ಕಾಗಲ್ಲ, ಅವ್ರ ಮೇನ್ ರೈವಲ್. ಅಂಥ ಅನಿವಾರ್ಯ ಸ್ಥಿತಿಯಲ್ಲಿ ಯಾರಿಗೂ ಬಹುಮತ ಬರದಿದ್ದಾಗ ಆಗ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ಸೇರಿ ಸರ್ಕಾರ ರಚಿಸಬೇಕಾದ ಅನಿವಾರ್ಯತೆ ಬಂದರೆ ಆಗ ಈ ಇಲೆಕ್ಷನ್ ಟೈಮಿಗೆ ಬಾಯಿಗೆ ಬಂದ ಬೈಕೊಂಡು ಓಡಾಡಿದ್ರಲ್ಲ, ಅದಕ್ಕೇನು? ದೆಹಲಿಯನ್ನು ಹಾಳು ಮಾಡಿದವರು ಕೇಜ್ರಿವಾಲ್ ಅಂತಂದ್ರಿ, ದೆಹಲಿಯನ್ನು ಮುಳುಗಿಸ್ಬಿಟ್ರು ಅಂತಂದ್ರಿ, ಆತ ಭ್ರಷ್ಟತೆಯ ಮಹಾಕೂಪ ಅಂತ ಅಂದ್ರಿ. ಎರಡು ಪಕ್ಷದವರು, BJP ಮತ್ತು ಕಾಂಗ್ರೆಸ್ ಇಬ್ಬರು ಹೇಳಿದ್ರಿ ಬಹು ಮಹಾಭ್ರಷ್ಟತೆ. ನೀವು ಭ್ರಷ್ಟರಾದ್ರೆ ಅಕ್ಕಪಕ್ಕ ಯಾಕೆ ಇಟ್ಕೊಂಡ್ರಿ ಅವ್ರನ್ನ? ಯಾಕೆ ಇಂಡಿಯಾ ಒಕ್ಕೂಟದಲ್ಲಿದ್ದೀರಿ ಜೊತೆಯಾಗಿ? ಮತ್ತು ಭ್ರಷ್ಟತೆ ಅನ್ನೋದು ಕೇವಲ ಕೇಜ್ರಿವಾಲ್ಗಿದೆಯಾ ಇವತ್ತಿನ ಇಂಡಿಯಾ ರಾಜಕಾರಣದಲ್ಲಿ? ಭ್ರಷ್ಟತೆ ಬೇರೆ ಬೇರೆ ರೂಪದಲ್ಲಿ ಇವತ್ತಿನ ರಾಜಕಾರಣವನ್ನು ಭ್ರಷ್ಟತೆ ತನ್ನ ನಿಯಂತ್ರಣದಲ್ಲಿಟ್ಕೊಂಡಿದೆ. ಕಾಂಗ್ರೆಸ್ನಲ್ಲೂ ಮಹಾಭ್ರಷ್ಟರು ಭ್ರಷ್ಟರು ಇದ್ದಾರೆ, BJPಯಲ್ಲೂ ಇದ್ದಾರೆ. ನಾನಿದನ್ನು ಕೇಜ್ರಿವಾಲ್ನ ಡಿಫೆಂಡ್ ಮಾಡೋಕ್ಕೆ ಹೇಳ್ತಾ ಇಲ್ಲ. ಈ ಕಾಂಗ್ರೆಸ್ಸು BJPಯವರು ದೊಡ್ಡ ಪ್ರಮಾಣದಲ್ಲಿ ನುಂಗಿದರೆ ಇವರು ಕೂಡ ಒಂದಲ್ಲ ಒಂದು ಪ್ರಮಾಣದಲ್ಲಿ ನುಂಗಿರ್ತಾರೆ.
ಇದರ ನಡುವೆ ಒಂದು ಹೊಂದಾಣಿಕೆ ಅನ್ನೋದು, ಅಂದರೆ ಮೂಲ ಗುರಿಯನ್ನು ಸಾಧಿಸುವುದಕ್ಕೆ ಒಂದು ಹೊಂದಾಣಿಕೆ ಅನ್ನೋದು ಬೇಕಾಗುತ್ತೆ. ಅದು ದೊಡ್ಡಣ್ಣನ ರೀತಿ Congress is suffering because of ಎರಡು ಮೂರು ವಿಚಾರದಿಂದ ಕಾಂಗ್ರೆಸ್ ಸಫರ್ ಆಗ್ತದೆ. ಒಂದು, ದೊಡ್ಡಣ್ಣನಂತೆ ಬಿಹೇವ್ ಮಾಡ್ತಾ ಇರೋದು. ನಾನೇ ದೊಡ್ಡವನು, ನೀವು ಉಳಿದ ಪ್ರಾದೇಶಿಕ ಪಕ್ಷಗಳಲ್ಲಿ ನಗಣ್ಯ, ಹಳೆಯ ನೆನಪು, ಇಷ್ಟು ವರ್ಷ ಅಧಿಕಾರ ನಡೆಸಿದ ನೆನಪು, ಬಟ್ ಈ ಸಿಚುವೇಶನ್ ಆಗಿಲ್ಲ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿಲ್ಲ. ಅದು ಕಾಂಗ್ರೆಸ್ ಸಮಸ್ಯೆ. ಅದರ ಜೊತೆಗೆ ಸೆಕೆಂಡ್ ಥಿಂಗ್, ಯು ಸಿ, ಪ್ರಾದೇಶಿಕ ನಾಯಕರನ್ನು ಸರಿಯಾಗಿ ಬಳಸ್ಕೊಳ್ಳದೆ ಇರೋದು. ಇದೇ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅಂತವ್ರನ್ನ ಇನ್ನಿಷ್ಟು ಬಳಸ್ಕೋಬೋದಾಗಿತ್ತು, ಅವರನ್ನು ಪ್ರಚಾರಕ್ಕೆ ಬಳಸ್ಕೋಬೋದಾಗಿತ್ತು. ದೆಹಲಿಯಲ್ಲಿ ಪಾದಯಾತ್ರೆ ಮಾಡಿಸ್ಬಿಟ್ಟು ಮನೆ ಮನೆಗೆ ಹೋಗುವಲ್ಲಿ ಏನು ದಕ್ಷಿಣ ಭಾರತದವರು ಜನಸಮುದಾಯ ಇದೆ, ಅವರ ಮತವನ್ನು ಸೆಳೆಯುವುದಕ್ಕೆ ಬಳಸ್ಕೋಬೋದಾಗಿತ್ತು. ಅದನ್ನು ಬಳಸ್ಕೊಂಡಿಲ್ಲ. ಮೂರನೇದು, ಬರೀ ಕಾಂಗ್ರೆಸ್ ಪಕ್ಷ ನಿಷ್ಠೆ ಅಂತ ಅಂದರೆ ನೆಹರು ಕುಟುಂಬದ ನಿಷ್ಠೆ ಮಾತ್ರನಾ? ಈ ಪ್ರಶ್ನೆಗೆ ಉತ್ತರ ಬೇಕು. ಕೇವಲ ನೆಹರು ಕುಟುಂಬದ ನಿಷ್ಠೆ ಮಾತ್ರ ಮುಖ್ಯ ಅಂತಾದರೆ ಪಾರ್ಟಿ will suffer. ಅವಾಗ ಯಾವ ಕಾರಣಕ್ಕೂ BJPಯನ್ನು ಫೈಟ್ ಮಾಡೋದಕ್ಕೆ ಕಾಂಗ್ರೆಸ್ಸಿಗೆ ಆಗಲ್ಲ. ಕಾಂಗ್ರೆಸ್ ಸಮಸ್ಯೆ ಇರೋದು ಒಂದು ಕುಟುಂಬದ ಮೇಲೆ ಅವಲಂಬಿತವಾದ ಒಂದು ರಾಜಕೀಯ ಪಕ್ಷ ಇದೆಯಲ್ಲ, ಅದು ನಾಶವಾಗ್ತಾ ಹೋಗ್ತದೆ ಲೇಟರ್ ಸ್ಟೇಜ್ನಲ್ಲಿ. ಕಾಂಗ್ರೆಸ್ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಅದರ ಜೊತೆಗೆ ಕೊಡುಕೊಳ್ಳುವಿಕೆಯ ರಾಜಕಾರಣ ಅನ್ನೋದೇ ಕಾಂಗ್ರೆಸ್ಸಿಗೆ ಅರ್ಥನೇ ಆಗಿಲ್ಲ. ಬೇಕಾದ್ರೆ ಕಾಯ್ತೀವಿ, ಬಿಡ್ರಿ ನಮಗೇನು ಪ್ರಾಬ್ಲಮ್ ಏನ್ರಿ, ರಾಹುಲ್ ಗಾಂಧಿ ಇನ್ನೂ 50+ ಅವರಿಗೆ, ಇನ್ನೊಂದು 10-20 ವರ್ಷ ಕಾಯ್ತೀವಿ ಅವ್ರು ಪ್ರಧಾನಿ ಮಾಡೋದಕ್ಕೆ. ಈ ರೀತಿ ಮಾತಾಡ್ತಾ ಹೋದರೆ ನೀವು ಬೇಜವಾಬ್ದಾರಿ ಜನ ಅಂತ ಅರ್ಥ, ನಿಮಗೆ ಜವಾಬ್ದಾರಿ ಇಲ್ಲ ಅಂತ. ಅದ್ರ ಜೊತೆಗೆ ನಿಮ್ಮ ಸೈದ್ಧಾಂತಿಕ ನಿಲುವು ಏನಿದೆ ಅದು ಪ್ರಶ್ನಾರ್ಹವಾಗತ್ತೆ. ಮೂರನೇದು, ಕಾಂಗ್ರೆಸ್ ಮೇಲೆ ಇರಬೇಕಾದ ಒಂದು ಬಹಳ ಮಹತ್ವ ಹೊಣೆಗಾರಿಕೆ ಅಂದರೆ ಈ ದೇಶವನ್ನು ಕೋಮುವಾದಿ ರಾಜಕಾರಣದಿಂದ ಸಂರಕ್ಷಿಸುವಂಥದ್ದು, ಈ ದೇಶದ ಫೆಡರಲ್ ಸ್ಟ್ರಕ್ಚರನ್ನು ಉಳಿಸುವಂಥದ್ದು. ಆ ಜವಾಬ್ದಾರಿ ಕಾಂಗ್ರೆಸ್ ಮೇಲಿದೆ. ಅಲ್ಲಿ ಕೊಡಕೊಳ್ಳುವಿಕೆ ಇರಲೇಬೇಕು. BJPಯನ್ನು ಸೋಲಿಸಬೇಕು, ಮೋದಿಯವರನ್ನ ಸೋಲಿಸಬೇಕು ಅಂತಿದ್ದರೆ ಆಗ ಅಂಥ ಒಂದು ಸ್ಟ್ರಾಟಜಿ ಬೇಕು. ಸಣ್ಣ ಪುಟ್ಟ ಕ್ಷುಲ್ಲಕ ರಾಜಕಾರಣ ನೀವು ಮುಖ್ಯ ಆದರೆ ನೀವು BJP ಜೊತೆ ಒಳ ಹೊಂದಾಣಿಕೆ ಇದೆ ಅಂತ ಯಾರಾದರೂ ಆರೋಪ ಮಾಡಿದ್ರೆ ಉತ್ತರ ಕೊಡೋಕ್ಕೆ ಸಾಧ್ಯ ಆಗಲ್ಲ. ಈ ದೆಹಲಿ ಚುನಾವಣೆ ನಂತರನೂ ಅಷ್ಟೇ, ಒಂದೊಮ್ಮೆ BJP ಅಧಿಕಾರಕ್ಕೆ ಬಂದರೆ ಅದರ ಹೊಣೆಗಾರಿಕೆ ಕಾಂಗ್ರೆಸ್ದೇ ಆಗತ್ತೆ, ಅನುಮಾನನೇ ಇಲ್ಲ. ಅದರಂತೆ ಒಂದು ಅತಂತ್ರ ವಿಧಾನಸಭೆ ನಿರ್ಮಾಣ ಆದರೆ ಆಗ ಕಾಂಗ್ರೆಸ್ ಆಮ್ ಆದ್ಮಿ ಪಾರ್ಟಿ ಜೊತೆಗೆ ಹೋಗಬೇಕಾಗತ್ತೆ ಹೊರತು BJP ಜೊತೆಗಲ್ಲ. ಈ ಒಂದು ಸ್ಪಷ್ಟತೆ ಕಾಂಗ್ರೆಸ್ಸಿಗೆ ಇಲ್ಲದಿರುವುದು ಕಾಂಗ್ರೆಸ್ ಪಕ್ಷದ ವೈಫಲ್ಯ ಅಂತ ನಾನು ನಂಬಿದ್ದೆ. Let us wait. 5ನೇ ತಾರೀಕು ರಿಸಲ್ಟು ಬರುತ್ತೆ, ಏನಾಗುತ್ತೆ ಗೊತ್ತಾಗುತ್ತೆ ನಮಗೆ ದೆಹಲಿದು. ಆದರೆ ದೆಹಲಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ತಪ್ಪಿದೆ. ತನ್ನ ಸಂಪನ್ಮೂಲನ, ಅಂದರೆ ವ್ಯಕ್ತಿಗತ ಸಂಪನ್ಮೂಲಗಳನ್ನು ಅದು ಸರಿಯಾಗಿ ಬಳಸಿಕೊಂಡಿಲ್ಲ. ಅದೇ ಕಾಂಗ್ರೆಸ್ನ ದೌರ್ಭಾಗ್ಯ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.